ರೈತನೊಬ್ಬ ತನಗಿದ್ದ ಒಂದೂವರೆ ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆ ಬೆಳೆದಿದ್ದು ಲಕ್ಷಾಂತರ ರೂಪಾಯಿ ಲಾಭದ ನಿರೀಕ್ಷೆಯಲ್ಲಿದ್ದ. ಇನ್ನೆರಡು ವಾರ ಕಳೆದಿದ್ದರೆ ಈರುಳ್ಳಿ ಕಟಾವು ಮಾಡಿ ಮಾರ್ಕೆಟಿಗೆ ತೆಗೆದುಕೊಂಡು ಹೋಗಬೇಕಿದ್ದ ರೈತನಿಗೆ ಇದೀಗ ಶಾಕ್ ಕಾದಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಹಾಗಿದ್ದರೆ ರೈತನಿಗೆ ಬಂದ ಸಂಕಷ್ಟ ಏನು ಅಂತೀರಾ? ಇಲ್ಲಿದೆ ನೋಡಿ.
ಲಕ್ಷಾಂತರ ರೂಪಾಯಿ ಲಾಭದ ನಿರೀಕ್ಷೆಯಲ್ಲಿದ್ದ ರೈತನ ಕಣ್ಣಲ್ಲಿ ನೀರು ತರಿಸಿದ ಈರುಳ್ಳಿ. ಖಾಸಗಿ ಕಂಪನಿಯ ಔಷಧಿ ಸಿಂಪಡಿಸಿ ಬೆಳೆ ಕಳೆದುಕೊಂಡ ರೈತ. davanagere ಜಿಲ್ಲೆಯ ಜಗಳೂರು ತಾಲೂಕಿನ ಅಸಗೋಡು ಗ್ರಾಮದ ರೈತ. ಜಮೀನಿನಲ್ಲಿ ನೆಲಕ್ಕುರುಳಿರುವ ಈರುಳ್ಳಿ ಸಸಿ, ಬೆಳೆ ಕಳೆದುಕೊಂಡು ಕಂಗಾಲಾದ ರೈತ. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಜಗಳೂರು ತಾಲೂಕಿನ ಅಸಗೋಡು ಗ್ರಾಮದಲ್ಲಿ. ಹೌದು, ಗ್ರಾಮದ ಬೀರೇಶ್ ಎಂಬ ರೈತ ತನಗಿದ್ದ ಒಂದೂವರೆ ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆ ಬೆಳೆದಿದ್ದ. ಬೆಳೆ ಕೂಡ ಉತ್ತಮವಾಗಿ ಬೆಳೆದಿತ್ತು. ಆದರೆ ಕಳೆದ ನಾಲ್ಕೈದು ದಿನಗಳ ಹಿಂದೆ ಬೀರೇಶ್ ತನ್ನ ಜಮೀನಿನಲ್ಲಿ ಬೆಳೆದಿದ್ದ ಈರುಳ್ಳಿ ಬೆಳೆಗೆ ಔಷಧಿ ಸಿಂಪಡಣೆ ಮಾಡಿದ್ದಾನೆ. ಈ ಔಷಧಿ ಸಿಂಪಡಣೆ ಮಾಡಿದರೆ ಈರುಳ್ಳಿ ಸೈಜ್ ಬರುತ್ತೆ ಎಂದು ಔಷಧಿ ಸಿಂಪಡಣೆ ಮಾಡಿದ್ದು, ಇದೀಗ ಈರುಳ್ಳಿ ಬೆಳೆ ನೆಲಕಚ್ಚಿದೆ. ಆರಂಭದಲ್ಲಿ ಬಿಸಿಲಿಗೆ ಈ ರೀತಿ ಆಗಿರಬಹುದು ಎಂದುಕೊಂಡಿದ್ದ ಬೀರೇಶ್ ತದನಂತರ ಮಳೆಯಾದರೂ ಬೆಳೆ ಚೇತರಿಸಿಕೊಳ್ಳದೆ ಇರುವುದನ್ನು ನೋಡಿ ಸಂಶಯ ಬಂದು ಈರುಳ್ಳಿ ಸಸಿ ಕಿತ್ತು ನೋಡಿದಾಗ ಅವನಿಗೆ ಆಘಾತವಾಗಿದೆ. ಔಷಧಿ ಸಿಂಪಡಣೆಯಿಂದ ಎಡವಟ್ಟು ಆಗಿದೆ ಎಂದು ಆತ ತಕ್ಷಣ ಔಷಧಿ ಖರೀದಿ ಮಾಡಿದ ಅಂಗಡಿಯವನ ಬಳಿ ಹೋಗಿದ್ದಾನೆ. ಅಂಗಡಿಯವನು ಇದಕ್ಕೂ ನನಗೆ ಸಂಬಂಧ ಇಲ್ಲ, ನೇರವಾಗಿ ಕಂಪನಿಯವರ ಜೊತೆ ಮಾತನಾಡಿ ಎಂದು ಕಂಪನಿಯವರ ಕಡೆ ಕೈ ತೋರಿಸಿದ್ದಾನೆ.
ಸರ್, ಈಗ ಇಲ್ಲಿಗೆ ಮೂರು ತಿಂಗಳಾಯ್ತು ಸರ್ ನಾವು ಬೀಜ ನಟ್ಟು. ಫಸ್ಟ್ ಸ್ಟಾರ್ಟಿಂಗ್ ಈರುಳ್ಳಿ ಎಲ್ಲ ಹೊಲ ಹೊಡೆದು ರೂಟ್ ಹೊಡೆದು ಈರುಳ್ಳಿ ಚೆಲ್ಲಿದ್ವಿ ಸರ್. ಈರುಳ್ಳಿ ಚೆಲ್ಕೊಂಡು ಒಂದು ಹದಿನೆಂಟು ದಿನಕ್ಕೆ ಕಳೆನಾಶಕ ಸ್ಪ್ರೇ ಮಾಡಿದ್ವಿ ಸರ್. ಅದಾದ ಹದಿನೈದು ದಿನಕ್ಕೆ ಕಳೆ ತೆಗೆದ್ವಿ ಸರ್ ನಾವು. ಅವಾಗೊಂದು ಅವಾಗೊಂದು ಮೂ ಅವಾಗ ಒಂದು ಮೂವತ್ತಾಳು ಹೋದ್ವು ಸರ್. ಅವಾಗ ಕಳೆ ತೆಗೆದಾದ್ಮೇಲೆ ಗೊಬ್ಬರ ಹಾಕಿದ್ವಿ ಸರ್. ಗೊಬ್ಬರ ಹಾಕಿ ಒಂದು ಕ್ವಿಂಟಲ್ ಗೊಬ್ಬರ ಇದನ್ನು ಮಾಡಿದ್ವಿ ಸರ್. ಹಾಕಿ ಮತ್ತೊಂದು ಸ್ಪ್ರೇ ಔಷಧಿ ಹೊಡೆದ್ವಿ ಸರ್ ಈರುಳ್ಳಿಗೆ. ಚೆನ್ನಾಗಿತ್ತು ಸರ್. ಎಣ್ಣೆ ಕಳಿ ಬಂತು ಸರ್. ಎಣ್ಣೆ ಕಳಿ ಒಂದು ನಲ್ವತ್ತಾಳು ಹೋದ್ವು ಸರ್. ಕಳೆ ತೆಗ್ಸಿದೆ. ಕಳೆ ತೆಗ್ಸಿ ಮತ್ತೊಂದು ಕ್ವಿಂಟಲ್ ಗೊಬ್ಬರ ಹಾಕಿದೆ. ಮತ್ತು ಮಳೆ ಬಂತು. ಮಳೆ ಬಂದು ಈಗ ಈ ಥರ ಎಲ್ಲ ಚೆನ್ನಾಗಿತ್ತು ಸರ್. ಅದನ್ನ ಎಲ್ಲ ಮತ್ತೆ ಒಂದು ವಾರ ಲೇಟ್ ಮಾಡಿದೆ. ಮಳೆ ಮೇಲೆ ಮೇಲೆ ಬರ್ತಾಯಿತ್ತು. ಕಳೆ ತೆಗ್ಸೋಕೆ ಮೂರನೇ ಕಳೆ ಜಾಸ್ತಿ ಬಂದ್ಬಿಡ್ತು. ಕಳೆ ತೆಗ್ಸೋಣ ಏನು ಮಾಡೋಣ ಅಂತಂತ ಯೋಚನೆ ಮಾಡ್ಕ್ಯಂತ ಕಳೆ ತೆಗ್ಸಿ ಸಿ ಎನ್ ಕೊಟ್ಬಿಟ್ರೆ ಗಡ್ಡಿ ಸೈಜ್ ಬಂದ್ಬಿಡ್ತೈತಿ ಅಂತಂದು ಮಳೆ ಬರ್ವಾತು ಸರ್. ಮಳೆ ಬರ್ವಾತು. ಮಳೆ ಮೂರು ದಿನ ಕಂಟಿನ್ಯೂ ಒಂದು ಮತ್ತು ಒಂದು ಸ್ವಲ್ಪ ಒಂಬಲು ಬಂತು ಸರ್ ಮಳೆ. ಮತ್ತು ಹದಿನೈದು ದಿನ ಆಗಿತ್ತಲ್ಲ ಸರ್, ಇನ್ನೊಂದು ಔಷಧಿ ತರೋಣ ಅಂತಂದು ಇದಕ್ಕೆ ಬಂದ್ವಿ ಸರ್ ಅಂಗಡಿಗೆ. ಅಂಗಡಿಯಲ್ಲಿ ಕೇಳಿದ್ವಿ, ಔಷಧಿ ಇನ್ನೊಂದು ಔಷಧಿ ಕೇಳಿದ್ವಿ ಸರ್ ನಾವು. ಇಲ್ಲಪ್ಪ ಅದು ಇದು ಭಾರಿ ಚೆನ್ನಾಗೈತೆ, ಇದನ್ನು ಹೊಡಿ, ಎರಡು ಟಾನಿಕ್ ಸಾಕಂದ್ರು. ಆಯ್ತು ಅಣ್ಣ ಹೊಡಿತೇನಂತ ಹೊಡೆದ್ವಿ ಸರ್. ಹೊಡೆದ್ವಿ. ಆಮೇಲೆ ಈಗೆಲ್ಲ ಹೊಡೆದು ಒಂದು ಮೂರು ದಿನಕ್ಕೆ ಹೊಲಕ್ಕೆ ಬಂದ್ವಿ ಸರ್. ನಾವು ಹೊಲಕ್ಕೆ ಬಂದ್ವಿ, ಚೆನ್ನಾಗಿತ್ತು. ಮೂರು ದಿನ ಆದ್ಮೇಲೆ ಚೆನ್ನಾಗಿತ್ತು, ಚೆನ್ನಾಗೈತಿ. ಮಳೆ ಬಂದೈತಿ, ಹೊಲ್ದಾಗ ಏನು ಕೆಲಸ ಇಲ್ಲ. ಬರ್ವಾದ್ಮೇಲೆ ಕಲೆ ಕಳೆರಿಗೆ ಹೇಳಿದ್ ಮೂರು ಮೂರು ದಿನ ಹೇಳಿದ್ದೆ, ಅಕ್ಕ ಕಳಿ ಬಂದೈತಿ, ಮಳೆ ಬಂದೈತಿ, ಕಳಿ ಎರಡು ದಿನ ಲೇಟಾಗಿ ತೆಗೀನ ಅಂತಲೂ ಹೇಳಿದೆ. ಆಮೇಲೆ ಆಯ್ತಾಳಪ್ಪ ಅಂದ್ರೆ ಬರ್ವಾದ್ ಸರ್. ಬರೋದ್ಮೇಲೆ ಕರ್ಕೊಂಬಂದೆ, ಹದಿನೈದು ಜನ ಕೂಲಿಯರ್ ಕರ್ಕೊಂಬಂದೆ. ಹೊಲ ನೋಡಿದ್ರೆ ಅರ್ಶಿನ ಕಲರ್ ಆಗಿ ಹಿಂಗೆ ಏಕೆಲ್ಲ ಫ್ಲಾಟ್ ಆಗ್ಬಿಡುತ್ತೆ ಸರ್. ನಮ್ಮ ಚಿಕ್ಕಪ್ಪರದ ಮಗ್ಳಾಗಿದೆ ಸರ್. ಮಳೆ ಬಂದು ಎಲ್ಲರೂ ಅಂದರು, ಅವ್ರು ಔಷಧಿ ಅಂಗಡಿಯವ್ರ ಹತ್ರ ಹೋದ್ರಾಗ ಮಳೆ ಬಂದು ನಿಮ್ದೆಲ್ಲ ಇದಾಗೈತಪ್ಪ ಅಂದರು. ಆಯ್ತಣ್ಣ ಅಂತಂದು ಗ್ರಾಮಸ್ಥರನ್ನ ಕರ್ಕೊಂಬಂದು ಊರಕ್ಕ ಹೊಲ ಹೊಲ್ದಾಕ ಅವರು ನೋಡಿದ್ರು, ಅಣ್ಣ ಇಲ್ಲಿ ಕಣ್ಣಿ ಕಾಣಿಸ್ತತಿ, ಅಲ್ಲಿ ಕಣ್ಣಿ ಕಾಣಿಸ್ತತಿ, ಆಯ್ತು ಬರ್ರಿ ಅಣ್ಣ ಅಂತಂದು ಅವ್ರನ್ನೂ ಕರೆಸಿದ್ರು. ಆಮೇಲೆ ಅವ್ರ ಕಂಪ್ನಿಯವ್ರನ್ನೂ ಕರೆಸಿದ್ರು. ಆಮೇಲೆ ಹಿಂಗೆ ಹಿಂಗೆ ಈ ಥರ ಆಗಿದೆ ಸರ್ ಅಂತಂತ ಎಲ್ಲರಿಗೂ ಇದನ್ನು ಮಾಡಿದ್ವಿ ಸರ್.
ಮೂರು ತಿಂಗಳ ಹಿಂದೆ ಬೀರೇಶ್ ಈರುಳ್ಳಿ ನಾಟಿ ಮಾಡಿದ್ದು, ಅಲ್ಲಿಂದ ಇಲ್ಲಿಯವರೆಗೂ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ವೆಚ್ಚವಾಗಿದೆ. ಅಲ್ಲದೆ ಇನ್ನೆರಡು ವಾರದಲ್ಲಿ ಈರುಳ್ಳಿ ಕಟಾವು ಮಾಡಿ ಮಾರಾಟ ಮಾಡಿದ್ದರೆ ಐದರಿಂದ ಆರು ಲಕ್ಷ ಆದಾಯ ಬರುತ್ತಿತ್ತು. ಆದರೆ ಇದೀಗ ನಮಗೆ ಸಾಕಷ್ಟು ತೊಂದರೆಯಾಗಿದೆ. ಇದನ್ನೇ ನಂಬಿದ ನಾವು ಸಾಲ ಮಾಡಿದ್ದು, ಈಗ ಅದನ್ನ ತೀರಿಸುವುದು ಹೇಗೆ ಎಂಬ ಆತಂಕವನ್ನು ರೈತರು ವ್ಯಕ್ತಪಡಿಸಿದ್ದು, ಖಾಸಗಿ ಕಂಪನಿಯ ಔಷಧಿ ಸಿಂಪಡಿಸಿದ ಪರಿಣಾಮ ಈರುಳ್ಳಿ ಬೆಳೆ ಹಾಳಾಗಿದ್ದು, ಕಂಪನಿಯವರು ಸೂಕ್ತ ಪರಿಹಾರ ನೀಡುವಂತೆ ರೈತ ಬೀರೇಶ್ ಕುಟುಂಬಸ್ಥರು ಮನವಿ ಮಾಡಿದ್ದಾರೆ.
ಕಂಡೀಷನ್ ಏನಿಲ್ಲ ಸರ್, ಟಾಪ್ ಇತ್ತು. ಈಗ ಆ ಥರ ಬಂದು ಎಲ್ಲ ಇಳೆ ಬೀಳ್ತೈತೆ ಸರ್. ಒಳಗೆ Congress ಸತಿ ಸಾಯ್ತೈತಿ, ಹುಲ್ಲು ಸಾಯ್ತೈತಿ, ಎಲ್ಲದೂ ಸಾಯ್ತೈತಿ. ಅದಕ್ಕೆ ನಮಗೆ ಅನುಮಾನ ಸರ್. ಮಳೆ ಬಂದಾದ್ರೆ ಹೋಗ್ಲಿ ಸರ್. ಗಟ್ಟಿ ಏನಿಲ್ಲ ಸರ್, ಎಲ್ಲ ಮೆತ್ತಗಾಗಿದೆ ಎಲ್ಲ. ಬೆಳೆ ಅಂತ ಇದಕ್ಕೆ ಶಕ್ತಿನೇ ಇಲ್ಲ ಸರ್. ಅದಕ್ಕೆ ಅದಕ್ಕೇನು ಇಲ್ಲೇ ಇಲ್ಲ. ಅದಕ್ಕೆ ಔಷಧಿ ಸಿಂಪಡಣೆ ಮಾಡೋರು ಭಾರಿ ಚೆನ್ನಾಗಿತ್ತು ಸರ್. ಕಣ್ಣಾಸ್ರಂಗಿತ್ತು, ಬೆದರ್ಗೊಂಬಿಡಪ್ಪ ಕಳಿ ಬಂದ್ರೆ ಭಾರಿ ಚೆನ್ನಾಗೈತಿ, ಈ ವರ್ಷ ಕಾಪಾಡ್ಕೊಳಪ್ಪ. ನಮ್ಮ ಅಜ್ಜರಲ್ಲಿ ಇಲ್ಲಿ ಬಂದ್ರ ಹ್ಞೂ ಸರ್, ಔಷಧಿ ಸಿಂಪಡಣೆ ಮಾಡಿ ಮೇಲೆ ಹಿಂಗಾಗಿರೋ ಸರ್. ಸರ್ ಇದು ಒಂದೂರಿ ಒಂದು ಮುಕ್ಕಾಲು ಎಕ್ರೆ ಬರ್ತದೆ ಸರ್, ಹೆಚ್ಚು ಕಮ್ಮಿ. ನಮ್ಮ ಇಷ್ಟ ನಾವು ಇದ್ರ ಮೇಲೆ ಅಲ್ಲಿ ಮುಂದೆ ಕೆಳಗಡೆ ಕೆಳಗಡೆಗೆ ಇದೆ ಸರ್, ಬೀಳಿದೆ ಸರ್. ಹಾಕಕ್ಕೆ ಸತಿಗೆ ದುಡ್ಡಿದ್ದಿಲ್ಲ. ಈ ಒಂದು ಎಕ್ರೆಗೆ ಒಂದು ಎಂಬತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್ ನಮಗೆ. ಮಾರ್ಕೆಟ್ಗೆ ಹೋದ್ರೂ ಭಾಳ ಬರುತ್ತೆ ಸರ್. ಇಲ್ಲಿ ಕಟಾವ್ಗೆ ಬೇಕು ಒಂದು ಎಂಬತ್ತು ಸಾವಿರ ರೂಪಾಯಿ ಇದು. ಈ ವ್ಯಾಲ್ಯೂ ಎಲ್ಲ ಸೇರಿದ್ರೆ ಸರ್ ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ನಮ್ದು ಈಗಿನ ನಿರೀಕ್ಷೆ ಇಟ್ಕೊಂಡಿದ್ದೀವಿ ಸರ್. ಆಗ್ಬೋದೇನ, ಚೆನ್ನಾಗಿ ಬಂದ್ರೆ ಗಡ್ಡಿ ಸೈಜ್ ಬಂದ್ರೆ ಇಳುವರಿ ಬಂತಂದ್ರೆ ಒಂದು ಇನ್ನೂರೈವತ್ತು ಪ್ಯಾಕೆಟ್ ಗಡ್ಡೆ ಅಂದ್ರೆ ಒಂದು ನಮ್ಮ ಐದು ಸಾವಿರ ರೂಪಾಯಿ ಸಿಕ್ಕರೆ ಅಷ್ಟು ವ್ಯಾಲ್ಯೂ.
ಸಮಸ್ಯೆ ಏನಾಗೈತೆ ಅಂದರೆ, ನಾನು ಉಳ್ಳಾಗಡ್ಡಿ ಬೀಜ ತಂದೆ, ಉಳ್ಳಾಗಡ್ಡಿ ಬೀಜ ಚೆಲ್ಲಿದೆ. ಅಲ್ಲಿಂದಲೂ ಇಲ್ಲಿ ತನಕ ನಾನು ಖರ್ಚು ಸಾಲ ಮಾಡಿದೆ ರೈತರ ಹತ್ರನ. ಅವ್ರೀಗ ಸಾಲ ಮಾಡಿದ್ದು ಸೋಲ ಮಾಡಿದ್ದು ಔಷಧಿ ಕೊಡ್ಸತ್ತಾನಂತ ನನಗೆ ಮೊದಲು ದುಡ್ಡು ಕೊಡಪ್ಪ ಅಂತ ಕುಂತಿದ್ದಾರೆ. ನಮ್ಮ ಸೊಸೆ, ನಮ್ಮ ಮೊಮ್ಮಕ್ಕಳು, ನನ್ನ ಹೆಣ್ಮಕ್ಳು, ಕುಟುಂಬ ಕತ್ತಿರ ನಾವು ಬದುಕೋದಿಲ್ಲ ಅಂತ ಕೂಳು ತಿನ್ನೋದು ಬಿಟ್ಬಿಡ್ತಾರೆ. ಈಗ ಎಂಟು ದಿವಸ ಆಯ್ತು. ಇದಕ್ಕೆ ಯಾರು ಬಂದು ಅಧಿಕಾರಿಗಳಿಗೆ ಹೇಳಿದ್ರೆ ಅವ್ರು ಏನು ಕಿವಿಗೆ ಹಾಕ್ಯನಂಗಿಲ್ಲ.
ಒಬ್ಬ ಅಧಿಕಾರಿನ ಬಂದು ತೋಟಗಾರಿಕೆ ಬಂದು ಅವರು ಇದಕ್ಕೆ ಏನು ಹೇಳಲ್ಲ. ಒಬ್ಬ ಮೇಡಮ್ಮವ್ರು ಬಂದರು ಕೃಷಿ ಇದ್ರಿಂದನ, ಅವರು ಬಂದಂಗೆ ವಾಪಸ್ ಹೋದರು. ನಾಳೆ ಬರ್ತಾವಂದು ಅವರು ಬರಲಿಲ್ಲ. ಇದಕ್ಕೇನಾರು ಆದ್ರೆ ಅವರ ಹೊಣೆ. ತಿರುಗಿ ಮತ್ತು ನಾವು ಇನ್ನೇನು ಮಾಡೋಕ್ಕಾಕತಿ? ನಾವು ಎಲ್ಲಿ ಹೋಗಲ್ಲ, ಇಲ್ಲ ಹೊಲದಲ್ಲೇ ಔಷಧಿ ಕೊಡು ಸಾಯ್ತೀವಿ. ಇಲ್ಲಪ್ಪ ಅಂದ್ರೆ ಔಷಧಿ ಅಂಗಡಿ ಮುಂದೆಲ್ಲಿ ಸಾಯ್ತೀವಿ ನಾವು.
ಒಟ್ಟಿನಲ್ಲಿ ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಇದೀಗ ಹಾಳಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ರೈತನ ಕುಟುಂಬಕ್ಕೆ ಆಗಿರುವ ತೊಂದರೆಗೆ ಸ್ಪಂದಿಸುವ ಮೂಲಕ ನೊಂದ ರೈತ ಕುಟುಂಬದ ನೆರವಿಗೆ ಬರುತ್ತಾರಾ ಎಂಬುದನ್ನು ಕಾದ ನೋಡಬೇಕಿದೆ.